ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಎಲ್ಲರ ಪ್ರಿಯ ಹಣ್ಣು ಮಾವಿನ ಹಣ್ಣಿನ ಉಪಯೋಗಗಳು ಮತ್ತು ದುರ್ಬಳಕೆಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಬೇಸಿಗೆಯ ರಾಣಿ ಎಂದೇ ಹೆಸರಾಗಿರುವ ಈ ಹಣ್ಣು ತಿಂದರೆ ಶರೀರಕ್ಕೂ ಮನಸ್ಸಿಗೂ ತಾಜಾ ಅನುಭವ. ಮಾವು ಹಣ್ಣಿನ ಉಪಯೋಗಗಳು. 8 ನಿಮಿಷ. 1. ಪೌಷ್ಟಿಕತೆಯ ಭಂಡಾರ. ಮಾವು ಹಣ್ಣು ವಿಟಮಿನ್ ಅ, ಕೆ ಮತ್ತು ವಿಟಮಿನ್ ಕೆನಲ್ಲೂ ಧನವಾಗಿದೆ. ಇದು ಶರೀರದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. 2. ಕಣ್ಣಿನ ಆರೋಗ್ಯ. ವಿಟಮಿನ್ ಅ ಅಧಿಕವಾಗಿ ಇರುವುದರಿಂದ ಕಣ್ಣುಗಳಿಗೆ ಲಾಭವಾಗುತ್ತದೆ. ಕಣ್ಣಿನ ದೃಷ್ಟಿ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. 3. ಚರ್ಮದ ಚುಟುಕು ಮತ್ತು ಹೊಳಪು. ಮಾವು ಹಣ್ಣಿನಲ್ಲಿರುವ ಆಂಟಿ ಆಕ್ಸಿಡೆಂಟ್ಸ್ ಚರ್ಮದ ನಿಕೃಷ್ಟತೆಗಳನ್ನು ಕಡಿಮೆ ಮಾಡುತ್ತದೆ. ಚರ್ಮ ತಾಜಾ ಹಾಗೂ ಉಜ್ವಲವಾಗಿರಲು ಸಹಕಾರಿಯಾಗಿ ಕೆಲಸ ಮಾಡುತ್ತದೆ. 4. ಜೀರ್ಣಕ್ರಿಯೆಗೆ ಸಹಾಯ. ಮಾವು ಹಣ್ಣು ಫೈಬರ್ನಲ್ಲೂ ಸಮೃದ್ಧವಾಗಿದೆ. ಇದು ಜೀರ್ಣಕ್ರಿಯೆ ಸುಗಮಗೊಳಿಸಲು ಸಹಾಯ ಮಾಡುತ್ತದೆ. ಹೊಟ್ಟೆ ಉಬ್ಬರ, ಮಲಬದ್ಧತೆ ಕಡಿಮೆ ಮಾಡುತ್ತದೆ. 5. ರಕ್ತಹೀನತೆ ನಿವಾರಣೆ. ಇದರಲ್ಲಿರುವ ಮತ್ತು ಫೋಲಿಕ್ ಆಸಿಡ್ ರಕ್ತಹೀನತೆಗೆ ಪರಿಣಾಮಕಾರಿಯಾಗಿ ಪರಿಣಾಮ ಬೀರುತ್ತವೆ. 6. ಉತ್ಸಾಹ ಹೆಚ್ಚಿಸುವ ಆಹಾರ. ಮಾವು ತಿಂದರೆ ಶಕ್ತಿ ಹಾಗೂ ಉತ್ಸಾಹ ಹೆಚ್ಚುತ್ತದೆ. ದೇಹಕ್ಕೆ ತಕ್ಷಣದ ಶಕ್ತಿ ನೀಡುತ್ತದೆ. 7. ಹೃದಯದ ಆರೋಗ್ಯ. ಪೊಟ್ಯಾಸಿಯಂ ಮತ್ತು ಮ್ಯಾಗ್ನೀಷಿಯಂ ಇರುವುದರಿಂದ ಹೃದಯದ ಧಮನಿಗಳು ಆರೋಗ್ಯವಾಗಿರುತ್ತವೆ. ರಕ್ತದೊತ್ತಡ ನಿಯಂತ್ರಣದಲ್ಲಿರುತ್ತದೆ. ಮಾವು ಹಣ್ಣಿನ ದುರ್ಬಳಕೆಗಳು ಅಥವಾ ನಷ್ಟಗಳು. 6 ನಿಮಿಷ. 1. ಅಧಿಕ ಪ್ರಮಾಣದಲ್ಲಿ ತಿಂದರೆ ಏನು ಆಗುತ್ತದೆ? ಮಾವು ಹಣ್ಣು ಹೆಚ್ಚು ತಿಂದರೆ ಹೊಟ್ಟೆ ಉಬ್ಬರ, ಅಜೀರ್ಣೆ ಅಥವಾ ದಾಹ ಹೆಚ್ಚಾಗುವ ಸಾಧ್ಯತೆ ಇದೆ. 2. ಸಕ್ಕರೆ ಪ್ರಮಾಣ. ಮಾವು ಹಣ್ಣಿನಲ್ಲಿ ನೈಸರ್ಗಿಕ ಶರ್ಕರೆ ಅಧಿಕವಾಗಿದ್ದು ಮಧುಮೇಹಿಗಳಿಗೆ ಹೆಚ್ಚು ಸೇವನೆ ಮಾಡುವುದು ತಕ್ಕದ್ದಲ್ಲ. 3. ತೂಕ ಹೆಚ್ಚಿಸಬಹುದು. ಹೆಚ್ಚು ಮಾವು ಸೇವನೆಯಿಂದ ಶರೀರದಲ್ಲಿ ಕ್ಯಾಲೋರಿ ಹೆಚ್ಚುತ್ತದೆ. ಇದು ತೂಕ ವೃದ್ಧಿಗೆ ಕಾರಣವಾಗಬಹುದು. 4. ಹಿಟ್ ಫುಡ್ ಆಗಿರುವ ಕಾರಣ ಮಾವು ತೇವಶೋಷಕ ಆಹಾರ. ಬೇಸಿಗೆಯಲ್ಲಿ ಹೆಚ್ಚು ತಿಂದರೆ ದೇಹಕ್ಕೆ ಬಿಸಿ ಹಾನಿ ಉಂಟು ಮಾಡಬಹುದು. 5. ಪೆಸ್ಟಿಸೈಡ್ ಬಳಕೆ. ಕೆಲವು ಮಾವು ಹಣ್ಣುಗಳಲ್ಲಿ ರಾಸಾಯನಿಕ ದ್ರವ್ಯಗಳನ್ನು ಉಪಯೋಗಿಸಲಾಗುತ್ತದೆ. ಇವು ಆರೋಗ್ಯಕ್ಕೆ ಹಾನಿಕಾರಕವಾಗಬಹುದು. 6. ಕಚ್ಚಾ ಮಾವು ಹೆಚ್ಚು ತಿಂದರೆ. ಕಚ್ಚಾ ಮಾವು ಹೆಚ್ಚು ತಿಂದರೆ ಗ್ಯಾಸ್ಟ್ರಿಕ್ ಅಥವಾ ಹೊಟ್ಟೆ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ಮುಗ 1 ನಿಮಿಷ. ಇಷ್ಟೇ ಅಲ್ಲ ಸ್ನೇಹಿತರೆ, ಯಾವುದೇ ಆಹಾರವು ಸಮತೋಲನದಲ್ಲಿ ಸೇವಿಸಿದರೆ ಮಾತ್ರ ಆರೋಗ್ಯಕ್ಕೆ ಲಾಭಕರ. ಮಾವಿನ ಹಣ್ಣು ಅದೇ ರೀತಿಯದು. ಪೌಷ್ಟಿಕತೆ ಮತ್ತು ರುಚಿಯಲ್ಲಿ ಅತ್ಯುತ್ತಮವಾದರೂ ಅತಿಯಾಗಿ ಸೇವಿಸಿದರೆ ನಷ್ಟವೂ ಉಂಟು. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಯಿತಾ? ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆರೋಗ್ಯಕರ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.